ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ನರ್ಸಿಂಗ್ ವಿದ್ಯಾರ್ಥಿಗಳೇ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ, ನಿಮಗೆಲ್ಲರಿಗೂ Nursing Views ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಚಾರ ಏನು ಅಂತಂದರೆ ಗೆಳೆಯರೇ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕಾರ್ಯನಿರತರಾದಂತಹ ಎಲ್ಲ ಸರ್ಕಾರಿ ನೌಕರರಿಗೆ ವರ್ಗಾವಣೆ ಕುರಿತು ಒಂದು ಮಹತ್ವವಾದಂತಹ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಏನು ಅಂತಂದರೆ ವಿಷಯ 2025ನೇ ಸಾಲಿನ ಸಾರ್ವಜನಿಕ ಹಿತಾಸಕ್ತಿ ವರ್ಗಾವಣೆಗಳ ತಾತ್ಕಾಲಿಕ ಪಟ್ಟಿ ಪ್ರಚುರಪಡಿಸುವ ಬಗ್ಗೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರಬಹುದು, ಸೀರೀಸ್ ಆಫ್ ವಿಡಿಯೋಸ್ಗಳನ್ನು ಮಾಡಿದ್ವಿ. ಏನು ಅಂತಂದರೆ ವರ್ಗಾವಣೆ ಯಾವ ರೀತಿ, ಕ್ವಶನ್ ಆನ್ಸರ್ಸು, ಒಳಗೆ ವರ್ಗಾವಣೆ ಇರುವಂಥ ಕ್ವಶನ್ಸು ಅವೆಲ್ಲ ಅದರ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ ಸ್ನೇಹಿತರೆ. ಸೊ ಇವತ್ತು ಬನ್ನಿ ನೋಡೋಣ, ಈ ಒಂದು ತಾತ್ಕಾಲಿಕ ವೇಳಾಪಟ್ಟಿಯ ಪ್ರಚುರಪಡಿಸಿರುವ ಬಗ್ಗೆ ಈ ಒಂದು ಸರ್ಕಾರದ ಸುತ್ತೋಲೆ ಬಂದಿದೆ ಪ್ರಕಟಣೆಯಲ್ಲಿ. ವಿಷಯ 2025ನೇ ಸಾಲಿನ ಸಾರ್ವಜನಿಕ ಹಿತಾಸಕ್ತಿ ವರ್ಗಾವಣೆಗಳ ತಾತ್ಕಾಲಿಕ ಪಟ್ಟಿ ಪ್ರಚುರಪಡಿಸುವ ಬಗ್ಗೆ. ಉಲ್ಲೇಖ ದಿನಾಂಕ 25.5.2025ರ ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳ ಝೂಮ್ ಮೀಟಿಂಗ್ನಲ್ಲಿ ಆದೇಶಿಸಿರುವಂತೆ. ಸಂಖ್ಯೆ ಆಡಳಿತ 3/2025-2026. ಉಲ್ಲೇಖ ದಿನಾಂಕ 24.5.2026. 2025ನೇ ಸಾಲಿನ ಸಾರ್ವಜನಿಕ ಹಿತಾಸಕ್ತಿ ವರ್ಗಾವಣೆಗಳ ಕುರಿತು ದಿನಾಂಕ 24.5.2025ರ ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳ ಝೂಮ್ ಮೀಟಿಂಗ್ನಲ್ಲಿ ಆದೇಶಿಸಿರುವಂತೆ ಈ ಹಿಂದೆ ಪಡೆದಿರುವ ಬಿ, ಸಿ ಮತ್ತು ಡಿ ವೃಂದದ ಕನಿಷ್ಠ ಸೇವಾವಧಿ ಪೂರೈಸಿರುವ ಅಧಿಕಾರಿ ಸಿಬ್ಬಂದಿಗಳ ಸೇವಾ ವಿವರಕ್ಕೆ ಸಿದ್ಧಪಡಿಸಿದ ತಾತ್ಕಾಲಿಕ ಪಟ್ಟಿಯನ್ನು ದಿನಾಂಕ 27.5.2025ರಂದು ಇಲಾಖಾ ಅಂತರ್ಜಾಲದಲ್ಲಿ ಪ್ರಚುರಪಡಿಸಲಾಗಿದೆ. ಈ ಪಟ್ಟಿಗೆ ಆಕ್ಷೇಪಣೆ ಇದ್ದಲ್ಲಿ ದಿನಾಂಕ 30.5.2025ರೊಳಗೆ ಈ ಕಚೇರಿಗೆ ಸಲ್ಲಿಸುವುದು. ಅಂತಂದರೆ ಆಲ್ರೆಡಿ ಬಿ ವೃಂದ, ಸಿ ವೃಂದ ಮತ್ತು ಡಿ ವೃಂದದ ಕನಿಷ್ಠ ಸೇವಾವಧಿಯ ಪೂರೈಸಿರುವ ಅಧಿಕಾರಿಗಳ ಸಿಬ್ಬಂದಿಗಳ ಸೇವಾ ವಿವರಕ್ಕೆ ಸಿದ್ಧಪಡಿಸಿದ ತಾತ್ಕಾಲಿಕ ಪಟ್ಟಿಯನ್ನು ದಿನಾಂಕ 27.5.2025ರಂದು ಇಲಾಖಾ ಅಂತರ್ಜಾಲದಲ್ಲಿ ಪ್ರಚುರಪಡಿಸಲಾಗಿದೆ. ಈ ಪಟ್ಟಿಗೆ ಆಕ್ಷೇಪಣೆ ಏನಾದರೂ ಇದ್ದಲ್ಲಿ ಅವುಗಳನ್ನು ದಿನಾಂಕ 30.5.2025ರ ಒಳಗಾಗಿ ಕಚೇರಿಗೆ ರೊಳಗಾಗಿ ಕಚೇರಿಗೆ ಸಲ್ಲಿಸುವುದು ಸ್ನೇಹಿತರೆ. ಸೊ ದಿನಾಂಕ ಈ ದಿನ ಪ್ರಕಟಿಸಿರುವ ಬಿ, ಸಿ ಮತ್ತು ಡಿ ವೃಂದದ ಪಟ್ಟಿಯಲ್ಲಿ ಅರ್ಹ ಹೆಸರು ಕೈಬಿಟ್ಟಿದ್ದಲ್ಲಿ ಅಂತಹ ಅಧಿಕಾರಿಗಳು, ಸಿಬ್ಬಂದಿಗಳು ಆಕ್ಷೇಪಣೆ ಸಲ್ಲಿಸಲು ಸದರಿ ಪಟ್ಟಿಯಲ್ಲಿ ನಿವೃತ್ತಿ ಹೊಂದಿರುವ, 120 ದಿನಗಳಿಗೂ ಮೇಲ್ಪಟ್ಟ ಅನಧಿಕೃತ ಗೈರು ಹಾಜರಾಗಿರುವ ಹಾಗೂ ಇನ್ನಿತರ ಪಟ್ಟಿಗೆ ಅರ್ಹರಲ್ಲದ ಅಧಿಕಾರಿಗಳು, ಸಿಬ್ಬಂದಿಗಳ ಮಾಹಿತಿಯನ್ನು ಪರಿಶೀಲಿಸಿ ಸೂಕ್ತ ದಾಖಲೆಗಳೊಂದಿಗೆ ಸಂಬಂಧಿಸಿದ ನಿಯಂತ್ರಣಾಧಿಕಾರಿಗಳ ಸಹಿಯೊಂದಿಗೆ ಆಯುಕ್ತಾಲಯ ನಿರ್ದೇಶನಾಲಯದ ಸಂಬಂಧಪಟ್ಟ ಸಂಕಲನಗಳಿಗೆ ದಿನಾಂಕ 30.05.2025ರ ಒಳಗೆ ಪೂರಕ ದಾಖಲೆಗಳೊಂದಿಗೆ ಮಾಹಿತಿಯನ್ನು ಆಕ್ಷೇಪಣೆಯನ್ನು ಮುದ್ದಾಂ ಸಲ್ಲಿಸುವುದು. ತಪ್ಪು ಮಾಹಿತಿಯನ್ನು ನೀಡಿದ್ದಲ್ಲಿ ಸಂಬಂಧಪಟ್ಟ ನಿಯಂತ್ರಣಾಧಿಕಾರಿಗಳನ್ನೇ ನೇರ ಜವಾಬ್ದಾರರನ್ನಾಗಿಸಲಾಗುವುದು. ಸೊ ಬನ್ನಿ ಸ್ನೇಹಿತರೆ, ನೋಡೋಣ. ನಿರ್ದೇಶಕರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಬೆಂಗಳೂರು. ಪ್ರತಿಯನ್ನು ಎಲ್ಲ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು, ಜಿಲ್ಲಾ ಶಸ್ತ್ರಚಿಕಿತ್ಸಕರುಗಳು ಹಾಗೂ ಅಧೀನ ಸಂಸ್ಥೆಗಳ ಮುಖ್ಯಸ್ಥರುಗಳಿಗೆ ಇಲಾಖಾ ಅಂತರ್ಜಾಲದಲ್ಲಿ ಪ್ರಕಟಿಸಲು ಸೂಚಿಸಲಾಗಿದೆ. ಸೊ ಈ ಒಂದು ಪಟ್ಟಿಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. AAO Public Interest Transfer Provisional List. ಈ ಒಂದು ಟ್ರಾನ್ಸ್ಫರ್ ಪ್ರೊವಿಷನಲ್ ಲಿಸ್ಟ್ ಏನಿದೆ, ಯಾರ್ಯಾರು ಟ್ರಾನ್ಸ್ಫರ್ ಇದೆ, ಬನ್ನಿ ನೋಡೋಣ ಸ್ನೇಹಿತರೆ. ಸೊ ಟ್ರಾನ್ಸ್ಫರ್ ಲಿಸ್ಟಲ್ಲಿ ನೀವು ಸ್ಕ್ರೀನಲ್ಲಿ ನೋಡುತ್ತಿರೋ ಹಾಗೆ ನಿಮಗೆ ಈ ಒಂದು ಪಟ್ಟಿ ನಮ್ಮ ಅಂತರ್ಜಾಲದಲ್ಲಿ, ಅಂತಂದರೆ ಅಧಿಕೃತವಾದಂಥ ವೆಬ್ಸೈಟಲ್ಲಿ ಕೂಡ ದೊರಕುತ್ತದೆ. ಆದರೂ ಸಹ ಬನ್ನಿ ನೋಡೋಣ ಈ ಒಂದು ಡೀಟೇಲ್ಸ್ ಏನೇನಿದ್ದಾವೆ ಅನ್ನೋದರ ಬಗ್ಗೆ. ಸ್ನೇಹಿತರೆ, ಈ ಒಂದು ಪ್ರೊವಿಷನಲ್ ಲಿಸ್ಟ್ ಏನಿದೆ, ಟ್ರಾನ್ಸ್ಫರ್ ಪ್ರೊವಿಷನಲ್ ಲಿಸ್ಟ್ ಇದೆ, ನೀವು ವೆಬ್ಸೈಟಲ್ಲಿ ಕೂಡ ನೋಡಬಹುದು. ಆದರೂ ಸಹ ಜಸ್ಟ್ ಒಂದು ಓವರ್ವ್ಯೂ ಮಾಡೋಣ. ಫಸ್ಟ್ ಬಂದು ಸೀರಿಯಲ್ ನಂಬರ್ ಇದೆ 1. ಡಿಸ್ಟ್ರಿಕ್ಟ್ ನೇಮ್ ಯಾವುದಂತಂದರೆ ಕಲಬುರಗಿ. Institution type district surgeon DS. KGID number ಕೊಟ್ಟಿದ್ದಾರೆ. ನೇಮು ವೀರಣ್ಣ ತಳವಾರ. ಡೆಸಿಗ್ನೇಷನ್ ಏನು ಕೊಡಲಿಲ್ಲ. Name of the institution DS ಅಂತ ಕೊಟ್ಟಿದ್ದಾರೆ. Date of birth 1966. Date of entry into service 1988ರಲ್ಲಿ join ಆಗಿದ್ದಾರೆ. PP declaration, S, ಹೌದು, PP declaration ಆಗಿದೆ. Date since working in the present place 5/5/2007, ಅಂದರೆ ಸುಮಾರು 17 ವರ್ಷಗಳ ಕಾಲ ಈ ಒಂದು ಪ್ಲೇಸಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಇದೇ ರೀತಿ ಒಂದು ಪ್ರೊವಿಷನಲ್ ಲಿಸ್ಟ್ ಅವರು ಅಪ್ಲೈ ಮಾಡಿ 17 ವರ್ಷದಿಂದ ಅಪ್ಲೈ ಇದು ಒಂದೇ ಒಂದು ಪ್ಲೇಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ that ಅವರು ಟ್ರಾನ್ಸ್ಫರ್ ಮಾಡಿಕೊಳ್ಳಬೇಕೆನ್ನುವಂಥ ಆಸೆಯಿಂದ ಈ ಒಂದು ಅಪ್ಲೈ ಮಾಡಿದ್ದಾರೆ ಸ್ನೇಹಿತರೆ. ಅದೇ ರೀತಿ ನೀವು ನೆಕ್ಸ್ಟ್ ನೋಡಿದಾಗ, ಜಸ್ಟ್ ನಾನು ಎಕ್ಸಾಂಪಲ್ ಆಗಿ ನಾನು ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ಡೀಟೇಲ್ಗಳನ್ನು ನೀವು ವೆಬ್ಸೈಟಲ್ಲಿ ನೋಡಬಹುದು ಸ್ನೇಹಿತರೆ. ಜಸ್ಟ್ ಒಂದು ಎಕ್ಸಾಂಪಲ್ಗೋಸ್ಕರ ಅಷ್ಟೇ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. Serial number 2, district name Kolar, institution type DS, KGID number ಕೊಟ್ಟಿದ್ದಾರೆ. Name Sridhar K, name of the institution KGF, date of birth 1967, join ಆದದ್ದು 17-6-1988ರಲ್ಲಿ. PP declaration ಹೌದು ಆಗಿದೆ. 2012ರ date, working in the present place up to, so 11 years ಇದೆ. ಇದೇ ರೀತಿ ಹತ್ತು ಹಲವಾರು ಡಿಫ್ರೆಂಟ್ ಟೈಪ್ ಆಫ್ ಜನರು ಇದರಲ್ಲಿ ಇದ್ದಾರೆ ಸ್ನೇಹಿತರೆ. ಸೊ ನೀವು ಈ ಒಂದು ಪರ್ಟಿಕ್ಯುಲರ್ ಟ್ರಾನ್ಸ್ಫರ್ ಲಿಸ್ಟನ್ನು ಡಿಸ್ಟಿಕ್ ಈ ಒಂದು ವೆಬ್ಸೈಟಲ್ಲಿ ನೋಡ್ಬೋದು ಅಥವಾ PDF ಹರಡದ ವಾಟ್ಸಪ್ಗಳಲ್ಲಿ PDF ಕೂಡ ಹರಿದಾಡ್ತಾ ಇದೆ ಸ್ನೇಹಿತರೆ. ವೈರಲ್ ಆಗಿ ಹರಿದಾಡ್ತಾ ಇದೆ. ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋರದು ಅಲ್ಲಿ ಕೂಡ ನೀವು ನೋಡಬಹುದು ಸ್ನೇಹಿತರೆ. ಸೊ ಹೋಪ್ that ಈ ಒಂದು ಪ್ರೊವಿಷನಲ್ ಲಿಸ್ಟ್ ಇದೆ, ತದನಂತರ ಅದು ಬರುವುದು ನಿಮಗೆ ಗೊತ್ತಿರುವ ಹಾಗೆ. ನೆಕ್ಸ್ಟ್ ಬಂದು ನೆಕ್ಸ್ಟ್ ಫೈನಲ್ ಲಿಸ್ಟು, ಆಮೇಲೆ ಆ ಒಂದು ಪ್ರೊಸೆಸ್ ಇದೆ ಸ್ನೇಹಿತರೆ. ನಾವು ಇವತ್ತು ನಿನ್ನೆ ಮಾರ್ನಿಂಗ್ ಮಾಡಿದ್ದಂತಹ ಒಂದು ವಿಡಿಯೋದಲ್ಲಿ ನೀವು ನೋಡಬಹುದು. ಎಲ್ಲ ಪ್ರತಿಯೊಂದು ಡೀಟೇಲ್ಸ್ಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡಿದ್ದೀವಿ. ಒಂದು ವೇಳೆ ಏನಾದರೂ ಇನ್ನೂ ಇದರ ಬಗ್ಗೆ ಮಾಹಿತಿ ಬೇಕಾದರೆ, ಕ್ವಶನೇರ್ಸ್ ಇರುವಂಥದ್ದು Q&A ಕೂಡ ಒಂದು ನಾವು ವಿಡಿಯೋ ಮಾಡಿ ನಿಮ್ಮೊಂದಿಗೆ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಅದು ಕೂಡ ನೀವು ನೋಡಬಹುದು. So thank you for watching Nursing Views. ಮತ್ತು ಇಲ್ಲೊಂದು ಏನಿದೆ ಅಂತಂದರೆ, eligible candidate for transfer assistant entomologist ಅಂದರೆ ಬೇರೆ ಬೇರೆ ಕ್ಯಾಂಡಿಡೇಟ್ಸು, ಬೇರೆ ಬೇರೆ ಇಲಾಖೆ, ಅಂದರೆ ಒಂದೇ ಇಲಾಖೆ, ಅದರಲ್ಲಿ ಬೇರೆ ಬೇರೆ cadre. Eligible candidates for transfer assistant statistical officer ಅವ್ರದ್ದಿದೆ. DHO Koppal district name. ಆಮೇಲೆ clinical psychologist public interest transfer provisional list ಇವರದು different. ಮತ್ತು ನೆಕ್ಸ್ಟ್ ಬಂದು Deputy District Health Education Officer public interest transfer provision list ಈ ರೀತಿ. ಆಮೇಲೆ ನೆಕ್ಸ್ಟ್ ಬಂದು driver minimum service list, format for submitting details of employees to be transfer under public interest.
ಸೊ ಇಷ್ಟೆಲ್ಲ ಇವು ಡ್ರೈವರ್ ಲಿಸ್ಟ್ ಇದೆ ಸ್ನೇಹಿತರೆ. ಸುಮಾರು ಜನ ಅಪ್ಲೈ ಮಾಡಿದ್ದಾರೆ. ತದನಂತರ ಬರುವುದೇನು ಅಂತಂದರೆ, ಇನ್ನೂ ಡ್ರೈವರ್ ಲಿಸ್ಟ್ ತುಂಬಾ ಇದೆ. ಎಷ್ಟು ಜನ ಟ್ರಾನ್ಸ್ಫರ್ಗೋಸ್ಕರ ಅಪ್ಲೈ ಮಾಡಿದ್ದಾರೆ ಸ್ನೇಹಿತರೆ. ನೆಕ್ಸ್ಟ್ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರೋದು ಡ್ರೈವರ್ ಲಿಸ್ಟ್ ಇದೆ ಸ್ನೇಹಿತರೆ. ಸೊ ಇಷ್ಟೆಲ್ಲ ಪ್ರೊವಿಷನಲ್ ಲಿಸ್ಟನ್ನು ನಮ್ಮ ಆಯುಕ್ತಾಲಯ ವತಿಯಿಂದ ಬಿಡುಗಡೆ ಆಗಿದೆ ಸ್ನೇಹಿತರೆ. ನೆಕ್ಸ್ಟ್ ನೋಡಬೇಕು ಯಾವಾಗ ಈ ಫೈನಲ್ ಲಿಸ್ಟ್ ಬರುತ್ತೆ, ನೆಕ್ಸ್ಟ್ ಪ್ರಾಸೆಸ್ ಏನಿರುತ್ತೆ ಅನ್ನೋದರ ಬಗ್ಗೆ ನಾವು ಆಲ್ರೆಡಿ ಡೀಟೇಲ್ ಆದಂಥ ಒಂದು ವಿಡಿಯೋ ಮಾಡಿ ನಿಮ್ಮೊಂದಿಗೆ ಶೇರ್ ಮಾಡಿದ್ದೀವಿ. ಆದರೂ ಸಹ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀವಿ. ಕಾರಣ ಪ್ರೊವಿಷನಲ್ ಲಿಸ್ಟ್ ಬಂದಿದೆ, ಕೆಲವರಿಗೆ ಗೊತ್ತಾಗಲ್ಲ ಅನ್ನುವಂಥ ಒಂದು ಮಾತಲ್ಲಿ ನಾವು ಈ ಒಂದು ಡೀಟೇಲ್ಸ್ ಆದಂಥ ವಿಡಿಯೋ. ಅಷ್ಟು ಜನರದ್ದು ಹೆಸರು ನಾನು ಓದಲಿಕ್ಕೆ ಹೋಗಲ್ಲ, ಕಾರಣ ಎಲ್ರಿಗೂ ಗೊತ್ತಿದೆ, ವೆಬ್ಸೈಟಲ್ಲಿ ಕೂಡ ಬಂದಿದೆ, PDFಗಳು ವಾಟ್ಸಪ್ಗಳಲ್ಲಿ ಹರಡದಾಡ್ತಾ ಇದ್ದಾವೆ ಸ್ನೇಹಿತರೆ. Anyways, thank you for watching Nursing Views Kannada YouTube channel. Do like, share and subscribe. ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದಲ್ಲಿ, ಒಂದು ಹೊಸ ಟಾಪಿಕ್ಕು ಇನ್ಫಾರ್ಮೇಷನೊಂದಿಗೆ ನಿಮ್ಮೊಂದಿಗೆ ಭೇಟಿಯಾಗೋಣ ಸ್ನೇಹಿತರೆ.